ರೋಡ್ ಎಲ್ಲ ಓಡಾಡ್ಬಿಟ್ಟು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಗೊಂದು ವಿಷಯ ಏನು ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಂಜನಗೂಡು ಹೊಳೆ ಹತ್ರ ನಾನು ಬಂದಿದ್ದೀನಿ. ಇವಾಗ ಆ, ನೀರೆಲ್ಲ ತುಂಬ ಕಮ್ಮಿ ಆಗಿದೆ. ನೀರು ಎಷ್ಟು ಕಮ್ಮಿ ಆಗಿದೆ ಅಂತಂದ್ರೆ, ನಾನು ನಿಮಗೆ ಇಲ್ಲೊಂದು ಗೋಪುರ ತೋರಿಸ್ತಾ ಇದ್ದೀನಿ. ಈ ಗೋಪುರದಲ್ಲಿ ಮೇಲ್ಗಡೆ ತುದಿಯಿಂದ ಕೆಳಗಡೆ ಬಂದರೆ ಮೂರು ಬಸವ ಇದೆ. ಆ, ಮಧ್ಯದಲ್ಲೊಂದು, ಮತ್ತು ಆ ಕಡೆ ಒಂದು, ಈ ಕಡೆ ಒಂದು. ಅಷ್ಟು ನೀರು ಫಿಲ್ ಆಗಿತ್ತು. ಅಂದರೆ ಬಸವನ ಹತ್ರ ಬಂದಿತ್ತು ನೀರು, ಮೇಲ್ಗಡೆ ಗುಬ್ಬಿ ಮಾತ್ರ ಕಾಣ್ತಾ ಇತ್ತು. ಆದರೆ ಇವತ್ತು ನೀರು ಎಷ್ಟು ಕಮ್ಮಿ ಆಗಿದೆ ಅಂತಂದರೆ ಹೆಚ್ಚು ಕಡಿಮೆ ಒಂದು ಹತ್ತಡಿ ನೀರು ಕಮ್ಮಿ ಆಗಿದೆ. ಹತ್ತಡಿ ನೀರು ಜಾಸ್ತಿ ಇತ್ತು. ಇವತ್ತಿಗೆ ನೀರೆಲ್ಲ ತುಂಬ ಕಮ್ಮಿಯಾಗಿ ಸ್ವಲ್ಪ ಹೊಳೆ ಫೋರ್ಸ್ನಲ್ಲಿದೆ. ಮತ್ತು ಈಗಲೂ ಯಾರನ್ನೂ ಇಲ್ಲಿ ಸ್ನಾನ ಮಾಡೋಕೆ ಬಿಡ್ತಾ ಇಲ್ಲ. ಮತ್ತು ದೋಣಿಯವ್ರು ಮಾತ್ರ, ಕೆಲವರು ಎಕ್ಸ್ಪೀರಿಯನ್ಸ್ ಇರೋರು ಮಾತ್ರ ದೋಣಿನಲ್ಲಿ ಓಡಾಡ್ತಾ ಇದ್ದಾರೆ. ನಾನು ನಿಮ್ಗೆ ಏನು ತಿಳಿಸ್ತೀನಿ ಅಂತಂದರೆ, ಇಲ್ಲಿಂದ ಹೆಚ್ಚು ಕಡಿಮೆ ಮೇಲ್ಗಡೆ ಗೋಪುರ ಇದೆಯಲ್ಲ, ಗೋಪುರದಿಂದ ಕೆಳಗಡೆ ಬಸವ, ಮೂರು ಬಸವ ಇದೆಯಲ್ಲ, ಅಲ್ಲಿ ತನಕ ನೀರು ತುಂಬಿತ್ತು ಅಂದರೆ ಆ ಸಮ ತಗೊಂಡ್ರೆ ಆ ಮೇನ್ ರೋಡ್ಗೆ ನೀರು ಬಂದು ನಂಜುಂಡೇಶ್ವರನ ದೇವಸ್ಥಾನ ತನಕನೂ ನೀರು ಹರಿದಿದೆ. ಅಷ್ಟು ನೀರು ತುಂಬಿತ್ತು. ಆದರೆ ಅಷ್ಟು ನೀರು ತುಂಬಿರೋದ್ರಿಂದ ಈ ಸರೌಂಡಿಂಗಲ್ಲಿ ಇರ್ತಕ್ಕಂಥ ಆ ಒಂದು ಹತ್ತಡಿ ಏನು ಕೆಳಗಡೆಯಿಂದ ಒಂದು ಹತ್ತಡಿ ಅಳತೆ ಇದೆ, ಆ ಹತ್ತಡಿ ತನಕ ಎಷ್ಟು ನೀರು ಮುಳುಗೋಗಿತ್ತು ಅಂತಂದರೆ ಇವಾಗ ಅದು ಹತ್ತಡಿ ನೀರು ತುಂಬ ಕಡಿಮೆ ಆಗಿದೆ. ನಾನು ನಿಮ್ಗೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಕೆಳಗಡೆಯಿಂದ ಬಸವ ಇರೋ ತನಕ ಕರೆಕ್ಟಾಗಿ ಮಿನಿಮಮ್ ಅಂದರೂ ಒಂದು ಅಂದಾಜಲ್ಲಿ ಒಂದು ಹತ್ತಡಿ ಬರುತ್ತೆ. ಹ್ಞೂ ಯಾಕಂದರೆ ನಾನೊಂದು ಆರು ಅಡಿ ಇದ್ದೀನಿ, ಆರು ಪ್ಲಸ್ ಒಂದು ನಾಲ್ಕು ಅಂದರೆ ಒಂದು ಹತ್ತಡಿ ಬರುತ್ತೆ. ಹತ್ತಡಿ ನೀರು ಇವಾಗ ತುಂಬ ಕಡಿಮೆ ಆಗಿದೆ ಸದ್ಯಕ್ಕೆ. ಈ ಕಡಿಮೆ ಆಗಿರೋದ್ರಿಂದ ಎಲ್ಲ ಕಡೆನೂ ನೀರು ಎಲ್ಲಿ ತುಂಬಿತ್ತು ಎಲ್ಲ ನೀರೆಲ್ಲ ಪೂರ್ತಿ ಡ್ರೈ ಆಗಿ ಮಾಮೂಲಿ ರೋಡ್ ಥರ ರೋಡ್ನಲ್ಲಿ ಜನಗಳು ಓಡಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಅದನ್ನು ಅಂದಾಜು ಮಾಡಿದ್ರೇ ಅಲ್ಲಿಗೆ ಭಯ ಆಗುತ್ತೆ. ಏನು ಹತ್ತಡಿ ನೀರಂದರೆ ಎಷ್ಟು ಜಾಸ್ತಿ ಆಯಿತು ಅಂತಂದರೆ ಹೇಳ್ಬೇಕು ಅಂದರೆ ನಾನು ನಿಮ್ಗೆ ಇಲ್ಲೊಂದು ಸೇತುವೆ ತೋರಿಸ್ತೀನಿ. ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಸೇತುವೆ ಹೇಳ್ಬೇಕು ಅಂತಂದರೆ ಜಸ್ಟ್ ಒಂದರಿಂದ ಎರಡು ಅಡಿ ಮಾತ್ರ ಗ್ಯಾಪ್ ಇತ್ತು ಅಷ್ಟೇ, ಅಷ್ಟು ಫಿಲ್ ಆಗಿತ್ತು ಇದು. ಸೇತುವೆ ಮೇಲ್ ಕೂಡ ನೀರು ಬಂದಿತ್ತು. ಏನಾದರೂ ಇನ್ನೊಂದು ಇಪ್ಪತ್ತೈದರಿಂದ ಐವತ್ತು ಸಾವಿರ ಕ್ಯೂಸೆಕ್ ಏನಾರ ಬಿಟ್ಟಿದ್ರೆ ಹೇಳ್ಬೇಕು ಅಂತಂದರೆ ಆ ಬ್ರಿಡ್ಜ್ ಕೂಡ ಮುಳುಗೋಗ್ತಾ ಇತ್ತು. ಹಾಗೆ ಟೆಂಪಲ್ ತನಕ ಫುಲ್ಲು ನೀರು ಕ್ಲೋಸ್ ಆಗ್ಬಿಡ್ತಾ ಇತ್ತು. ಸದ್ಯಕ್ಕೆ ಹೇಳ್ಬೇಕು ಅಂತಂದರೆ ಮಳೆ ಕಡಿಮೆ ಆಯಿತು. ಮಳೆ ಕಡಿಮೆ ಆಗಿರೋದ್ರಿಂದ ಬಚಾವಾಗಿದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾವು ನೀರು ಎಷ್ಟು ಬಂದರೂ ಏನು ತೊಂದರೆ ಇಲ್ಲ ಅಂತ ಅನ್ಕೋತೀವಿ. ಆದರೆ ಅದರಿಂದ ತುಂಬ ತುಂಬ ಹಾನಿ ಇರೋದು ಏನಪ್ಪ ಅಂದ್ರೆ ನದಿ ಪಾತ್ರದ ಜನಗಳು ಮತ್ತು ಆಸ್ತಿಗಳು ಏನಿದೆ, ಜಮೀನಾಗಿರ್ಬೋದು, ಮತ್ತು ಕೆಲವೊಂದು ಜಾಗಗಳು ವ್ಯವಸಾಯಕ್ಕೆ ಸಂಬಂಧಪಟ್ಟಂಥ ಜಾಗಗಳಾಗಿರ್ಬೋದು, ಮತ್ತು ಜನರ ಜೀವನ ನಡೆಸ್ತಿರ್ತಕ್ಕಂಥ ನದಿ ತೀರದಲ್ಲಿ ಮನೆಗಳನ್ನು ಕಟ್ಕೊಂಡು ಹತ್ತಿರದಲ್ಲಿ ಊರುಗಳಲ್ಲಿ ವಾಸ ಮಾಡ್ಕೊಂಡಿದ್ದಾರಲ್ಲ, ಅವರು ತುಂಬ ತೊಂದರೆ ಆಗುತ್ತೆ.
ನಾನು ಇಷ್ಟು ಹೇಳಿ ಇದನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೇಳ್ಬೇಕು ಅಂತಂದರೆ ಇನ್ನೊಂದು ವಾರ ಏನಾದರೂ ಮಳೆ ಆಗಲಿಲ್ಲ ಅಂತಂದರೆ ನೀರು ಇನ್ನೂ ತುಂಬ ಕಮ್ಮಿ ಆಗುತ್ತೆ, ಸಹಜ ಸ್ಥಿತಿಗೆ ಬರುತ್ತೆ. ನಾನು ಇಷ್ಟು ಹೇಳಿ ಈ ಒಂದು ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಂ, ನೀವು ಒಂದ್ಸರಿ ನೋಡಿ, ಬ್ರಿಡ್ಜು ಇವಾಗ ಎಷ್ಟು ಕಾಣ್ತಾ ಇದೆ, ಹಾಂ, ಅಷ್ಟು ಇನ್ನೂ ಕಮ್ಮಿ ಆಗಬೇಕು ನೀರು. ಇನ್ನೂ ಹೇಳ್ಬೇಕು ಅಂದರೆ ಇನ್ನೂ ಮಿನಿಮಮ್ ಐದು ಅಡಿ ನೀರು ಕಮ್ಮಿ ಆಗಬೇಕು. ಇನ್ನೂ ಐದು ಅಡಿ ಅಂದರೆ ಇನ್ನೂ ಐದು ಅಡಿ ನೀರು ಕೆಳಗಡೆ ಹೋಗಬೇಕು. ಅವಾಗ ನಾರ್ಮಲ್ ಏನಿತ್ತು ವಾಟ್ರು ಅಷ್ಟು ಬರುತ್ತೆ. ಓಕೆನಾ ಸ್ನೇಹಿತರೆ, ನಾನು ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಏನಪ್ಪ ಅಂತಂದರೆ ನಮ್ಮದು ಹೊಸ ಯೂಟ್ಯೂಬ್ ಚಾನಲ್ಲು ಚಂದ್ರಶೇಖರ್ ಅಂತೇಳಿ. ಹಾಂ, ಓಕೆನಾ? ಹಾಗೆ ನಿಮ್ಮ ಸ್ನೇಹಿತರುಗಳಿಗೂ ವಿಡಿಯೋನ ಸೆಂಡ್ ಮಾಡಿ, ಅವ್ರದ್ದು ಸಬ್ಸ್ಕ್ರೈಬ್ ಮಾಡಿಸಿ, ಸಪೋರ್ಟ್ ಮಾಡಿಸಿ. ಇನ್ನೂ ಹೆಚ್ಚಿನ ವಿಡಿಯೋ.